ಪ್ರಸಾದ ಆಯ್ತು.
ಕಾಲಿಡೋದಕ್ಕೆ ನನಗೆ ಸ್ಟ್ಯಾಂಡ್ ಅಲ್ಲದು ಇಲ್ಲ ಅವ್ರ ಕಷ್ಟದ ಸಂದರ್ಭದಲ್ಲಿ ಹೂ ಬಿಟ್ಟದೆ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ. ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆಗೆ ರೆಡಿ ಮಾಡಿ ಇಟ್ಬಿಟ್ಟು ತಿಂಡಿಗೆ ಬಂದಿದ್ದೀನಿ. ಇವತ್ತು ತಿಂಡಿ ಉಪ್ಪಿಟ್ಟು. ತುಂಬಾ ದಿನ ಆಗಿತ್ತು ಮನೆಯಲ್ಲಿ ಉಪ್ಪಿಟ್ಟು ಮಾಡ್ದೇನೆ, ಹಾಗಾಗಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ರವಾನ ಹುರಿತಾ ಇದ್ದೆ, ಹಾಗೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಸಕ್ಕರೆ ಡಬ್ಬದಲ್ಲಿ ಸಕ್ಕರೆ ಖಾಲಿ ಆಗಿತ್ತು, ಸಕ್ಕರೆಯನ್ನು ಕೂಡ ಹಾಕೊಂಡಿದ್ದಾಯ್ತು. ಹಾಗೆ ಪಕ್ಕದಲ್ಲಿ ಹಾಲನ್ನು ಕೂಡ ಕಾಯೋದಕ್ಕಿಟ್ಟೆ. ನಮ್ಮ ಮನೆಯವರಿಗೆ ಈ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ತುಂಬಾ ಸಿಂಪಲ್ ಆಗಿನೇ ಉಪ್ಪಿಟ್ಟು ಮಾಡುವಂತದ್ದು. ಇತ್ತೀಚೆಗೆ ತುಂಬಾ ದಿನ ಆಗಿತ್ತು ಉಪ್ಪಿಟ್ಟು ಮಾಡ್ದೇನೆ, ಮರ್ತೆ ಹೋಗಿತ್ತು ಉಪ್ಪಿಟ್ಟು <laughs> ಮಾಡುವಂತದ್ದು. ಹಾಗೆ ಒಗ್ಗರಣೆ ಕೂಡ ಹಾಕ್ದೆ. ಪಕ್ಕದಲ್ಲಿ ನೀರ್ ಕಾಯೋದಕ್ಕೆ ಇಟ್ಬಿಟ್ಟು ದೇವ್ರ ಮನೆಗ್ ಬಂದಿದ್ದೆ. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಬಂದೆ. ರಾಘವೇಂದ್ರ ಸ್ವಾಮಿ ಫೋಟೋದಿಂದ ಪ್ರಸಾದ ಕೂಡ ಆಯ್ತು. ಇವತ್ತು 3 ಬಾರಿ ದೇವ್ರು ಪ್ರಸಾದ ಕೊಟ್ಟಿದ್ದಾರೆ. ಮನ್ಸಲ್ಲಿ ಏನೋ ಅನ್ಕೊಳ್ತಾ ಇದ್ದೆ, ಇವತ್ತು ಅನ್ಕೊಳ್ತಾ ಇದ್ದ ಆಗ್ಲೇನೆ ಪ್ರಸಾದ ಆಯ್ತು. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಸ್ನೇಹಿತರೆ, ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ನಮ್ಮ ಮನೆಯವ್ರು ಬಂದು ಪೂಜೆ ಕೂಡ ಮಾಡಿದ್ರು. ಹಾಗೆ ನಾನು ತಿಂಡಿ ಹಾಕ್ತಾ ಇದ್ದೆ ಪ್ಲೇಟಿಗೆ. ಸಿಂಪಲ್ ಆಗಿ ಉಪ್ಪಿಟ್ಟು ಮಾಡಿದೀನಿ, ಹಾಗೆ ಕುಡಿಯೋದಕ್ಕೆ ಬಿಸಿ ಬಿಸಿ ಟೀ ಕೂಡ ಮಾಡಿದೀನಿ. ಇವತ್ತಿನ ಬೆಳಗಿನ ತಿಂಡಿ ಇಷ್ಟೇನೆ. ನಾನು ಉಪ್ಪಿಟ್ಟು ಮಾಡಿದಾಗ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲೇ ಮಾಡಿರ್ತೀನಿ. ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಒನ್ ಟೈಮ್ ತಿಂದ್ರೆ ಮತ್ತೆ ನಾವಿಬ್ರು ಕೂಡ ಮತ್ತೆ ಮಧ್ಯದಲ್ಲೆಲ್ಲ ತಿನ್ನೋದಿಲ್ಲ.
11 ಗಂಟೆಗೆ 10 ನಿಮಿಷ ಇದೆ. ನಾನು ರೆಡಿಯಾಗಿ ಹೊರಗಡೆ ಹೊರಟಿದ್ದೀನಿ. ಇವತ್ತು ಗುರುವಾರ ಆದ್ರಿಂದ ಬೆಳಿಗ್ಗೆ ಪೂಜೆ ಕೂಡ. ನನಗೆ ಗುರುವಾರದ ದಿನ ಏನೋ ಒಂಥರ ಸ್ಪೆಷಲ್, ನಮ್ಮ ಮನೆಯಲ್ಲಿ ಏನೋ ಒಂಥರ ನನಗೆ ಬೆಳಿಗ್ಗೆ ದಿನ ಏನೋ ಒಂಥರ ಹಬ್ಬ ಥರ ಅಂತ ಅನಿಸ್ತದೆ. ಅದು ಏನೋ ಗೊತ್ತಿಲ್ಲ, ಪ್ರತಿ ಗುರುವಾರನೂ ಹಾಗೇನೆ. ಗುರುವಾರದ ದಿನ ದೇವರನ್ನ ಅಲಂಕಾರ ಮಾಡಿ ನೋಡೋದೇ ಒಂದು ಚಂದ ಅಲ್ವಾ, ರಾಯರನ್ನ. ನನಗೆ ತುಂಬಾ ಖುಷಿ ಅಂತ ಅನಿಸ್ತದೆ. ಹಾಗೆ ಇವತ್ತಿನ ದಿನ 3 ಬಾರಿ ದೇವರು ಪ್ರಸಾದ ಕೊಟ್ಟಿದ್ದಾರೆ. ಮನ್ಸಲ್ಲಿ ಏನೋ ಅನ್ಕೊಳ್ತಾ ಇದ್ದೆ, 3 ಬಾರಿ ಪ್ರಸಾದ ಆಯ್ತು. ನಮ್ಮನೆಯವ್ರು ರೆಡಿಯಾಗಿ ಕುಂತಿದ್ದಾರೆ, ಹೊರಗಡೆ ಹೋಗ್ಲಿಕ್ಕಿದೆ, ಹಾಗೆ ಒಂದ್ ಕಡೆ ವಿಸಿಟ್ ಮಾಡಿ ಬರ್ಲಿಕ್ಕಿದೆ. ನೋಡುವ, ಹೊರಡುವಾರಿ. ಈ ಡ್ರೆಸ್ ಅನ್ನ ನಾನು ಲಾಸ್ಟ್ ಟೈಮ್ ಎಲ್ಲಿ ಅಂತಂದ್ರೆ ಖುಷಿ ಸೆಲೆಕ್ಷನ್ ಅಲ್ಲಿ ಖರೀದಿ ಮಾಡಿದ್ದಾಗಿತ್ತು. ಕಾಟನ್ ಸೆಟ್ ಇದ್ ಬಂದು ಖುಷಿ ಸೆಲೆಕ್ಷನ್ ಅಲ್ಲಿ ಖರೀದಿ ಮಾಡಿದ್ದು. ನೋಡ್ಬೇಕು ಇವಾಗ ಜಾತ್ರೆ ಟೈಮ್ನಲ್ಲಿ ಏನಾದ್ರೂ ಸೇಲ್ ಹಾಕಿದ್ರೆ ಹೋಗ್ಬೇಕು ಅಲ್ಲಿಗೆ ವಿಡಿಯೋ ಮಾಡೋದಕ್ಕೆ. ನೋಡೋಣ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ವಿದ್ಯಾ ಅವರೇ ಖುಷಿ ಸೆಲೆಕ್ಷನ್ ಅಲ್ಲಿ ಕಳ್ತನ ಆಗಿತ್ತಲ್ವಾ, ಕಳ್ಳರು ಸಿಕ್ಕಿದ್ರಾ ಅಂತ. ನಾನು ಕೂಡ ಫೋನ್ ಮಾಡ್ಲಿಲ್ಲ, ತುಂಬಾ ದಿನ ಆಯ್ತು, ನಮ್ಮ ಮನೆಯವರು ಫೋನ್ ಮಾಡ್ಲಿಲ್ಲ. ನೋಡೋಣ, ಇನ್ನ ಒಂದು ಸ್ವಲ್ಪ ದಿನದಲ್ಲಿ ಫೋನ್ ಮಾಡ್ಬಿಟ್ಟು ಕೇಳುವ. ಹೇಳಿದ್ರು ಹಂಗೂನು ಸಿಕ್ಕಿದ್ರೆ ನಾವು ಹೇಳ್ತೀವಿ ನಿಮ್ಗೆ ಅಂತ ಹೇಳ್ಬಿಟ್ಟು, ಸಿಕ್ಕಿಲ್ಲ ಅಂತ ಕಾಣಿಸ್ತದೆ. ನೋಡೋಣ. ಹೊರಡುವಾರಿ. ಬೇಗನೆ ಹೋಗಿ ಬೇಗನೆ ಬರ್ಬೇಕು. ನಮ್ಮ ಮನೆಯವ್ರು ಬೈತಾ ಇದ್ದಾರೆ, ಡೈಲಿ ಬೆಳಿಗ್ಗೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ರೆಡಿಯಾಗಿ ನಿಂತಿರ್ತೀಯ ಅಂತ. ಇವತ್ತು ತುಂಬಾ ದಿನದಿಂದ ಒಂದ್ ಕಡೆ ಹೋಗಿ ಬರ್ಲಿಕ್ಕಿತ್ತು, ಒಬ್ರನ್ನ ನೋಡ್ಕೊಂಡ್ ಬರ್ಬೇಕಿತ್ತು, ಹಾಗಾಗಿ ಅಲ್ವಾ ರೀ? ಹಾ, ಮನೆಯಿಂದ ಹೊರಟ್ವಿ, ಟೂ ವೀಲರಲ್ಲೇ ಹೋಗುವ ಅಂತ ಅಂದ್ಕೊಂಡ್ವಿ. ಏನಕ್ಕೆ ಅಂತಂದ್ರೆ ಇವತ್ತು ಸ್ವಲ್ಪ ಮೋಡದ ವಾತಾವರಣ ಆಗಿತ್ತು, ಏನ್ ಬಿಸಿಲಿರ್ಲಿಲ್ಲ ಅಂತ. ಸುಮಾರು ದೂರ ಹೋಗ್ಬೇಕು ಅಂತ ಹೇಳಿ ನಮ್ಮನೆಯವ್ರ ಬೈಕ್ ಬೇರೆ ಅಷ್ಟೊಂದು ಸರಿಯಾಗಿಲ್ಲ ಅಲ್ಲ ರೀ. ಹಿಂದ್ಗಡೆ ಕುತ್ಕೊಳ್ಳೋದು, ಕಾಲಿಡೋದಕ್ಕೆ ನನಗೆ ಸ್ಟ್ಯಾಂಡ್ ಎಲ್ಲ ಇಲ್ಲ, ಅದಕ್ಕೆ ಹಾಗಾಗಿ ಕಾರಲ್ಲೇ ಹೊರಟ್ವಿ. ಇವಾಗ ಗಾಡಿಗೆ ಏರ್ ಹಾಕ್ಸ್ಕೊಳ್ಬೇಕಂತೆ, ಪೆಟ್ರೋಲ್ ಬೇಕಾ ರೀ?
ಪೆಟ್ರೋಲ್ ಬೇಡ.
ಟೈರ್ಗೆ ಏರೆಲ್ಲ ಹಾಕ್ಸ್ಕೊಂಡು ಹೊರಡ್ತೀವಿ. ಇಲ್ಲೇ ಸ್ವಲ್ಪ ಹಣ್ಣು ಖರೀದಿ ಮಾಡಬೇಕು.
ಹಾಗೆ ಇಲ್ಲೇ ಫ್ರೂಟ್ಸ್ ಎಲ್ಲ ಖರೀದಿ ಮಾಡಿದೆ. ಅಲ್ಲಿಂದ ಸೀದಾ ಪೆಟ್ರೋಲ್ ಬಂಕ್ಗೆ ಬಂದ್ವಿ. ಇಲ್ಲಿ ಅಣ್ಣ ಹೇಳ್ತಾ ಇದ್ರು ಒಂದ್ 5 ನಿಮಿಷ ವೇಟ್ ಮಾಡಿ ಅಂತ.
ಪೆಟ್ರೋಲ್ ಬಂಕ್, ನಮ್ಮನೆಯವರು ಗಾಡಿಗೆ ಏರ್ ಹಾಕ್ಸ್ಕೊಳ್ತಾ ಇದ್ದಾರೆ. ಒಂದು 5 ನಿಮಿಷ ಆಗ್ಬೋದು.
ಗಾಡಿ ಟೈರ್ಗೆ ಏರೆಲ್ಲ ಹಾಕ್ಸ್ಕೊಂಡು ನಾವು ಹೊರಟ್ವಿ. ಇವತ್ತಿನ ಪ್ರಯಾಣ ಗೇರ್ಸೊಪ್ಪ ರೂಟಲ್ಲಿ. ಇಲ್ಲಿ ಫುಲ್ ರಸ್ತೆ ಪಕ್ಕದಲ್ಲಿ ಪ್ಲಾಸ್ಟಿಕ್ ಕವರ್ ಹಾಕಿಟ್ಟಿದ್ರು, ಒಂದಿಷ್ಟು ರಾಶಿ ರಾಶಿ ಹಾಕಿಟ್ಟಿದ್ರು. ಸಿಂಗಲ್ ಕವರ್ ಅಲ್ಲ, ಮನೆಯಲ್ಲಿದ್ದಂತಹ ಕಸ ಎಲ್ಲ ತುಂಬಿಟ್ಟು ಹಾಕಿಟ್ಟಿದ್ರು ತುಂಬಾ ಉದ್ದಕ್ಕೆ. ನಾನು ನಮ್ಮ ಮನೆಯವ್ರಿಗೆ ತೋರಿಸ್ತಾ ಇದ್ದೆ, ಯಾವಾಗ ಜನರು ಬುದ್ಧಿ ಕಲಿತಾರೋ ಏನೋ ಅಂತ. ಇಲ್ಲಿ ಒಂದಿಷ್ಟು ಹಸು ಇತ್ತಲ್ವಾ, ಅಂದ್ರೆ ಹಸು ಎಲ್ಲ ಬಿಡ್ತಾರೆ, ಹಸುಗಳೆಲ್ಲ ಪ್ಲಾಸ್ಟಿಕ್ ಕವರ್ ಅನ್ನ ತಿಂತದೆ ನಾನ್ ನೋಡಿದ ಪ್ರಕಾರ. ಸಾಮಾನ್ಯವಾಗಿ ಈ ಹಸುವಿನ ಆರೋಗ್ಯಕ್ಕೂ ಕೂಡ ಹಾಳು, ಹಾಗೇನೆ ಮನುಷ್ಯನಿಗೂ ಕೂಡ ಹಾನಿನೇ. ಸ್ವಲ್ಪ ಪ್ಲಾಸ್ಟಿಕ್ ಕವರ್ ಅನ್ನ ಅಂದ್ರೆ ಆದಷ್ಟು ಕಸದ ಗಾಡಿಗೆ ಕೊಡೋದಕ್ಕೆ ಪ್ರಯತ್ನ ಮಾಡಿ, ನಮ್ಮ ಪರಿಸರನ ನಾವೇ ಕಾಪಾಡ್ಕೊಳ್ಬೇಕು. ಇಲ್ಲಿನ ನೇಚರ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಎಷ್ಟ್ ಚೆನ್ನಾಗಿದೆ ಅಲ್ವಾ ವ್ಯೂ. ತುಂಬಾ ಬೇಕಾದವ್ರು ಒಬ್ರನ್ನ ನಾನು ನೋಡ್ಕೊಂಡ್ ಬರ್ಬೇಕಿತ್ತು. ತುಂಬಾ ದಿನದ ಇಂದ ಹೇಳ್ತಾನೆ ಇದ್ದೆ ನಾನು ನಮ್ಮನೆಯವರಿಗೆ ಹೋಗ್ಬೇಕು ಹೋಗ್ಬೇಕು ಅಂತ. ಅಂತೂ ಇವತ್ತಿನ ದಿನ ಹೋಗಿ ನೋಡಿದ್ದು ಕೂಡ ಆಯ್ತು.
ಬಂದಿದ್ದ ಕೆಲಸ ಅಲ್ಲ, ಒಬ್ಬರನ್ನ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದಾಗಿತ್ತಲ್ವಾ ರೀ. ನಮಗೆ ಯಾರೇ ಆಗಲಿ ಒಳ್ಳೇದು ಬಯಸಿದವರಿಗೆ ಅಂದರೆ ಖುಷಿ ಕ್ಷಣದಲ್ಲಿ ಬರೋದಕ್ಕಾಗ್ತದೋ ಇಲ್ಲ, ಅವ್ರ ಕಷ್ಟದ ಸಂದರ್ಭದಲ್ಲಿ ಬಂದು ಅಂದರೆ ಒಂದು ಮಾತನ್ನಾದ್ರೂ ಆಡಿಸ್ಕೊಂಡು ಹೋಗಬೇಕು. ಈ ಥರ ನನ್ನ ಪಾಲಿಸಿ ಅಲ್ವಾ ರೀ? ಹಾಂ, ನಮ್ಗೆ ಯಾರೇ ಒಳ್ಳೇದು ಬಯಸಿದ್ರು ನಾನು ಅಷ್ಟೇನೆ, ಅಂದರೆ ಅವ್ರ ಕಷ್ಟದ ಸಮಯದಲ್ಲಿ ಬಂದು ಯೋಗಕ್ಷೇಮ ವಿಚಾರಿಸ್ಬೇಕು ಈ ಥರ. ಅಂದರೆ ನಾನು ಸ್ವಲ್ಪ ಕಡಿಮೆನೆ ಜನರನ್ನೆಲ್ಲ ಹಚ್ಕೊಳ್ಳೋದು ಇದೆಲ್ಲ ಅಲ್ಲ ರೀ? ಹಾಂ, ತುಂಬ ಕಡಿಮೆ. ಇವಾಗ ಸುಬ್ರಹ್ಮಣ್ಯ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋದು ರೀ, ಹೋಗುವ ಬೇಡ?
ದೇವಸ್ಥಾನ ಬಂದಾಗಿರ್ತದೆ, 12:30 ಆಯ್ತು.
ಇನ್ನೊಂದಿನ ಬರುವ.
ನಾ ಏನ್ ಪೂಜೆ ಸಾಮಗ್ರಿ ತರ್ಲಿಲ್ಲ, ಹಿಂಗೆ ಹೋಗೋದಾಗಿತ್ತು. ಏನ್ ಮಾಡುವ?
ನೋಡುವ, ಅಲ್ಲಿ ಹೋಗಿ ನೋಡ್ರಿ.
ಸರಿ.
ವಾಪಸ್ ಬರ್ತಾ ಇಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ವಾ ಅಂತ ಅನ್ಸ್ತು. ಹಾಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ಗಾಡಿನ ಪಕ್ಕಕ್ಕೆ ಹಾಕ್ಬಿಟ್ಟು ಒಂದ್ 5 ನಿಮಿಷ ನಿಂತಿದ್ವಿ ಅಷ್ಟೇನೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ.
ಫುಲ್ ಗೋಡಂಬಿ ಗಿಡ ಅಲ್ಲ ರೀ ಇಲ್ಲೆಲ್ಲ? ಗೋಡಂಬಿ ಹೂ ಬಿಟ್ಟದೆ.
ಒಂದೆರಡು ಫೋಟೋಸ್ ಅನ್ನ ತಗೊಂಡಿದ್ದೆ, ಅಷ್ಟೊಂದು ಸರಿಯಾಗಿ ಬಂದೇ ಇರ್ಲಿಲ್ಲ. ಹಾಗಾಗಿ ನಾನು ಮತ್ತೆ ಇಲ್ಲಿ ಆಡ್ ಮಾಡೋದಕ್ಕೆ ಹೋಗ್ಲಿಲ್ಲ. ಬರ್ತಾ ನನ್ಗೊಂದು ಕಾಲ್ ಇತ್ತು. ನಾನು ದೇವಸ್ಥಾನ ಹೋಗಿ ಬರುವ ಅಂತ ಅನ್ಕೊಂಡಿದ್ದೆ, ಆದ್ರೆ ಅಷ್ಟ್ರಲ್ಲಿ ನನ್ಗೆ ಒಂದು ಕಾಲ್ ಇತ್ತು. ಸರಿ ಅಂತ ನಾನು ಬೇಗನೆ ಹೊನ್ನಾವರಕ್ಕೆ ಬರ್ಲೇಬೇಕಿತ್ತು. ಹಾಗಾಗಿ ಸ್ಪೀಡ್ ಆಗಿ ಬಂದ್ವಿ ನಾವು.
2 ಗಂಟೆಗೆ 10 ನಿಮಿಷ ಇದೆ. ಆವಾಗಲೇ ಬಂದಿದ್ದೆ. ಕೆಳಗಡೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. 1:15ಗೆ ಮನೆಗೆ ಬಂದು ತಲುಪಿದ್ದೆ. ಇವಾಗ ಊಟಕ್ಕೆ ಹೋಗ್ಬೇಕು ನಾನು. ಹೋಗ್ತಾ ಪ್ಲಾನ್ ಮಾಡ್ಕೊಂಡು ಹೋಗಿದ್ದೆ, ಸುಬ್ರಹ್ಮಣ್ಯ ಹೋಗ್ಬೇಕು ಅಂತ. ಆದ್ರೆ ಹೋಗೋದಕ್ಕಾಗ್ಲೇ ಇಲ್ಲ ಕೊನೆಗೂ. ನನ್ಗೊಂದು ಕಾಲ್ ಇತ್ತು, ಅಂದ್ರೆ ಅರ್ಜೆಂಟ್ ಆಗಿ ಬರಬೇಕಿತ್ತು, ಹಾಗಾಗಿ ಹೋಗೋದಕ್ಕಾಗ್ಲಿಲ್ಲ. ಇನ್ನ ಒಂದಿನ ಹೋದ್ರೆ ಆಯ್ತು, ಪೂಜೆ ಮಾಡಿಸ್ಕೊಂಡು ಬಂದ್ರೆ ಆಯ್ತು, ನೋಡೋಣ ಅಲ್ವಾ ರೀ? ಇವಾಗ ಊಟಕ್ಕೆ ಹೋಗ್ತೀನಿ. ಇವತ್ತು ಊಟಕ್ಕೆ ಏನಿಲ್ಲ, ಸಿಂಪಲ್ ನಿಂಬೆಹಣ್ಣಿನ ಉಪ್ಪಿನಕಾಯಿ, ಮೊಸರು, ಅನ್ನ ಇಷ್ಟೇನೆ ಇವತ್ತು ಊಟಕ್ಕೆ. ಇವತ್ತೇನು ಮಾಡ್ಲಿಲ್ಲ ನಾನು ಊಟಕ್ಕೆ, ಅಂದ್ರೆ ಸಾರೇನು ಮಾಡ್ಲಿಲ್ಲ. ಸಂಜೆ ಚಪಾತಿ ಪಲ್ಯ ಮಾಡಬೇಕು ಅಂತ. ಊಟಕ್ಕೆ ಹೋಗುವ.
ರಾತ್ರಿ ನಾನು ಇವತ್ತೆ ಚಪಾತಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಮೊದ್ಲಿಗೆ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಇವತ್ತು ನನ್ ಮಗ ಸಂಜೆ ನಂತರ ಒಂದ್ 2 ಬಾರಿ ಬಂದಿದ್ದ ಅಷ್ಟೇನೆ. ಕತ್ಲಾಗಿದ್ ನಂತ್ರನೂ ಕೂಡ ಬರ್ತಾನೆ ಇರ್ತಾ ಇದ್ದ, ಇವತ್ತು ಬಂದೇ ಇರ್ಲಿಲ್ಲ. ಅಕ್ಕನ್ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಹಾಗೆ ನನ್ ಕಿಚನ್ಗೆ ಬಂದಿದ್ದೆ. ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೆ, ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಹಾಗೆ ಪಲ್ಯ ಕೂಡ ರೆಡಿ ಮಾಡ್ಕೊಂಡೆ. ಮೊದ್ಲಿಗೆ ಅಷ್ಟು ಚಪಾತಿನೂ ಕೂಡ ಲಟ್ಟಿಸ್ಕೊಂಡೆ ನಾನು. ಇವಾಗ ಚಪಾತಿನ ಬೇಯಿಸ್ತಾ ಇದ್ದೀನಿ. ನನ್ನ ಹತ್ರ ಒಂದು ಹಾಟ್ ಬಾಕ್ಸ್ ಇತ್ತು. ಇದು ಮದ್ವೆಗೆ ಗಿಫ್ಟ್ ಬಂದಿರೋದು. ನಮ್ ಕಡೆ ಸಾಮಾನ್ಯವಾಗಿ ಎಲ್ಲರೂ ಮನೆ ಬಳಕೆಗೆ ಏನೇನ್ ಬೇಕೋ ಅದನ್ನೆಲ್ಲ ಗಿಫ್ಟ್ ಮಾಡ್ತಾರೆ ಆಯ್ತಾ. ಇದಕ್ಕೆ ಏನಿಲ್ಲ ಅಂತಂದ್ರುನು 8 ವರ್ಷ ಆಯ್ತು. ನಾನು ಒಂದ್ ದಿನಾನೂ ಕೂಡ ಬಳಸೇ ಇರ್ಲಿಲ್ಲ ಇದನ್ನ. ಅವತ್ತೊಂದಿನ ನಾನು ಹೋಳ್ಗೆ ಹಾಕೋದಕ್ಕೆ ಬಳಸಿದ್ದೆ. ನನ್ಗೆ ಅನ್ಸ್ತಾ ಇತ್ತು ಚಪಾತಿ ಎಲ್ಲ ಮಾಡಿದಾಗ ಚಪಾತಿನ ಹಾಕಿಟ್ರೆ ಚೆನ್ನಾಗಿರ್ತದಲ್ವಾ ಅಂತ. ಹಾಗಾಗಿ ಇವತ್ತು ಚಪಾತಿ ಹಾಕ್ತಾ ಇದ್ದೆ. ಕುಡಿಯೋದಕ್ಕೆ ಹಾಲಿತ್ತು, ಇಷ್ಟೇನೆ ಚಪಾತಿ ಪಲ್ಯ ಹಾಲು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.